ಕಟ್ಸ್ಕೊಡಲ್ಲ ಅದು ಅದು ಯಾವೂರಣ್ಣ ನಿಮ್ಮದು?
ಹಾಂ, ಕಟ್ಸ್ಕೊಳ್ಳು. ಚಿತ್ರರಂಕಳಿ ಇಲ್ಲೇ.
ಹಾಂ ಹಾಂ. ಎಷ್ಟೆಲ್ಲಾಗವೆ?
ಅಲ್ಲಾಗಿಲ್ಲ.
ಇನ್ನೆಲ್ಲಾಗಿಲ್ವಾ?
ಹಾಂ ಹಾಂ.
ಕೆಲಸಕ್ಕೆಲ್ಲ ಪಾಠ ಆಗಿದಾವ? ವ್ಯಾಪಾರ ಏನು ಹೇಳ್ತೀರಾ?
ಯಾವ 85.
85. ಹಾಂ. ಇವು ಇನ್ನೂ ಅಲ್ಲಾಕಿದಾವೆ? ಇನ್ನೂ ಇಲ್ಲ, ಇವು ಅಲ್ಲಾಗಿಲ್ಲ.
ಅವು ಅಲ್ಲಾಗಿಲ್ಲ. ಊಟ ಮಾಡಿದ್ರೆ
<laughs> ಹಾಂ. ಇವೆಷ್ಟು ಹೇಳ್ತೀರಣ್ಣ?
ಇವು 55.
ಹಾಂ ಹಾಂ ಹಾಂ. ಕಟ್ಸ್ಗಳು ಸ್ವಲ್ಪ ರೇಟ್ ಕಮ್ಮಿ ಇರ್ತಾವಲ್ವಾ? ಹಾಂ, ಹೋರಿ ಕರುಗಳಾದ್ರೆ ಜಾಸ್ತಿ ಇರ್ತದೆ. ಹಾಂ ಹಾಂ.
ಇವು ಎರಡಲ್ಲು.
ಎರಡಲ್ಲ?
ಹಾಂ.
ಇವಕ್ಕೇನೆ ಹೇಳ್ತೀರಾ ವ್ಯಾಪಾರ?
ಇವು 1.25.
ಹಾಂ ಹಾಂ. ಎಷ್ಟು ಕೇಳ್ತಾವ್ರೆ?
1.10 ಕೇಳವ್ರೆ, ಕೊಟ್ಟಿಲ್ಲ, ಗಿಟ್ತಾ ಇಲ್ಲ.
ಕೊಡಲಿಲ್ವಾ? ಹಾಂ ಹಾಂ. ಚೆನ್ನಾಗಿದ್ದಾವೆ ಹೇಳ್ರಿ. ಕೆಲಸಕ್ಕೆಲ್ಲ ಹೆಂಗಿದಾವೆ? ಚೆನ್ನಾಗಿದ್ದಾವೆ.
ಕೆಲ್ಸಕ್ಕೆ ಚೆನ್ನಾಗವೆ, ಹೊಗೆ ಸೊಪ್ಪೆಲ್ಲ ಏರಿವಿ.
ಹಾಂ.
ಹಾಂ
ಹೊಗೆ ಸೊಪ್ಪು ಅಂದರೆ ಗಾಡಿ ಎಷ್ಟು ಇರ್ತೀರಾ?
ಹಾಂ.
ಎಷ್ಟು ಇರ್ತೀರಾ ಒಂದು ಗಾಡಿ ಇದಕ್ಕೆ?
ಇದು ಇನ್ನೂ 500 ಕಡ್ಡಿ ಸೊಪ್ಪು ತುಂಬ್ತೀವಿ.
ಹೌದಾ?
ಹಾಂ,
ಎಳಿತವೆ, ಚೆನ್ನಾಗಿ ಎಳಿತವೆ. ಹಾಂ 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 ಹಾಂ.
500 400.
ಏನು ನಿಮ್ಮೂರೆಲ್ಲ ಹೊಗೆ ಸೊಪ್ಪು ಎಲ್ಲ ಸಾವ್ಕಾರ ನೀವೆಲ್ಲ?
ಯಾ ಭಾಳ ಖರ್ಚು ಸಾ.
ಹುಣಸೂರು, ಪಿರಿಯಾಪಟ್ಟಣ ಎಲ್ಲ ಹೊಗೆ.
ಹ್ಞೂ, ಖರ್ಚು ಜಾಸ್ತಿ ಹೊಗೆ ಸೊಪ್ಪಿನಲ್ಲಿ.
ಹಾಂ, ಹೌದಾ?
ಹ್ಞೂ.
ಹಾಂ
ಅಯ್ಯೋ, ಇವು ಉಳ್ಕೊಳಂಗಿಲ್ಲ, ಎನ್ಸಲ್ತಾವು ತಗೋ.
ಹಾಂ.
ಹ್ಞೂ ಹ್ಞೂ.
ಹಂಗಾಗ್ಬಿಡ್ತದಾ? ಹಾಂ
ನಾನು ಟೈಮ್ನಲ್ಲಿ ಉಂಡ್ರು ಉಂಡ್ರ ಉಂಡ್ರಿಲ್ಲ.
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ.
ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಹಾಂ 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 ಹಾಂ
ಏನು ಸಾಯಂಕಾಲವೇ ಅದು ಸಾಯಂಕಾಲ ಯಾಳು ಸಿಕ್ಲಿಲ್ಲ ಅಂದರೆ 3 10 ಗಂಟೆ ರಾತ್ರಿ ಆದ್ರೂ ಆಯ್ತು.
ಹಾಂ ಹಾಂ.
ಹ್ಞೂ.
ಸೊ ಯಾವ ನಾವು?
ನಾವು ಸಕ್ಕರೆ.
ಸಕ್ಕರೆಯವರಾ? ಹಾಂ ಹಾಂ. ಚೆನ್ನಾಗಿದಾವಣ್ಣ. ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ ಮುಂದೆ.
ತಮ್ಮ ಹೆಸರು ಹೇಳಿ?
ಸುರೇಶ್, ಯಜಮಾನ್ ಸುರೇಶ್.
ಯಜಮಾನ್ ಸುರೇಶ್ ಅವರು. ಹಾಂ, ಎಷ್ಟಲ್ಲಾಗಿದ್ದಾವಣ್ಣ?
ಇವು ನಾಲ್ಕಲ್ಲು ಆರಲ್ಲು.
ಹಾಂ ಹಾಂ. ವ್ಯಾಪಾರ?
ವ್ಯಾಪಾರ 1.70.
ಹಾಂ, ಚೆನ್ನಾಗಿ ಸಾಕ್ತೀರಾ ನೀವು?
ಹಾಂ,
ಶೋಕಿಗೆ ಮಾತ್ರನಾ ಕೆಲಸನೂ ಮಾಡ್ತೀರಾ?
ಕೆಲಸನ ಮಾಡ್ತೀವಿ,
ಏನು ಕೆಲಸ ನಿಮ್ಮ ಕಡೆ? ಗದ್ದೆ ಕೆಲಸನಾ?
ಗದ್ದೆ ಕೆಲಸ. ಹಾಂ,
ಹಾಂ ಹಾಂ. ಯಾವ ಕಾಲದಿಂದ ನಿಮ್ಮದು ಇದು ಪರಂಪರೆ?
ನಮ್ಮ ತಾತನ ಕಾಲದಿಂದ.
ಹೌದಾ, ಇರಲೇಬೇಕು ನಿಮಗೆ.
ಹಾಂ, ನಮಗಿರಲೇಬೇಕು.
ಅದೇ.
ಈ ಚುಂಚನಕಟ್ಟೆ ಜಾತ್ರೆ ಅಂದರೆ ಫೇಮಸ್.
ಹಾಂ ಹಾಂ. ಇಲ್ಲಿ ಬಂದು ನೀವು ಪ್ರದರ್ಶನ ಮಾಡಿ ಹೋಗ್ಬೇಕು ನೀವು.
ಹಾಂ, ಹೋಗ್ಬೇಕು.
ಹಾಂ, ಚೆನ್ನಾಗಿದ್ದಾವೆ.
ಹ್ಞೂ.
ತಮ್ಮ ಮೊಬೈಲ್ ನಂಬರ್ ಹೆಸರು ಹೇಳಿ.
96 11 44 69 19.
ಹಾಂ ಹಾಂ, ಬಂತು ಬಂತು. ಇವು ಎಷ್ಟಲ್ಲು?
ಏನು ಸರ್?
ಅಲ್ಲೂ
ಅಲ್ಲಿಯೂ ಹೊಸ ಕಡೆ
ಕಡೆ. ಹಾಂ, ಇದಕ್ಕೆ ವ್ಯಾಪಾರ 1.5 ಹೇಳ್ತೀರಾ?
ಇವಕ್ಕೆ 1.5. ಬುಟ್ಟವ ಬುಟ್ಟವ
ನಿಮ್ದು ಯಾವೂರು?
ಸಕ್ಕರೆ.
ಸಕ್ಕರೆ ಅವರೇನಾ? ಹಾಂ ಹಾಂ.
ನಮ್ಮ ಮಗನೇ.
ಹೌದಾ, ನಿಮ್ಮ ಹೆಸರು ಹೇಳಿ?
ಕೆಂಪೇಗೌಡ.
ಕೆಂಪೇಗೌಡರು. ಚೆನ್ನಾಗಿ ಚೆನ್ನಾಗಿ ಸಾಕ್ತೀರಾ ನೀವು ಎತ್ತುಗಳು?
ಹಾಂ, ಚೆನ್ನಾಗಿ ಸಾಕ್ತೀವಿ.
ಒಳ್ಳೊಳ್ಳೆ ಎತ್ತುಗಳಿದೆ.
ಹಾಂ, ಒಳ್ಳೊಳ್ಳೆ.
ಹಾಂ, ನಿಮ್ಮೂರಲ್ಲಿ ಇದೆ ದನಗಳು ಸುಮಾರು ಇದೆಯಲ್ಲ?
ಹಾಂ, ಜಾಸ್ತಿ ಐತೆ.
ಸಕ್ಕರೆ ಇದ್ದಾರೆ.
ಒಂದು 20 ಜೊತೆ ಅವೆ.
ಹೌದಾ?
ಹಾಂ, ಹೋರಿ.
ಹಾಂ ಹಾಂ ಹಾಂ. Okay okay. ಹಾಂ, ಇವು ನಿಮ್ಮದೇನಾ?
ಹಾಂ, ಅದು ನಮ್ಮದೇ
ಬನ್ನಿ ಬನ್ನಿ. ಇವೆಷ್ಟಲ್ಲಣ್ಣ?
ಅಣ್ಣ. ಇವು ಆರಾರಲ್ಲು.
ಅಲ್ಲೂ ಆರಲ್ಲೂ.
ಹ್ಞೂ.
ಕೆಲಸದ ಎತ್ತುಗಳು ಚೆನ್ನಾಗಿ ಮಾಡ್ತಾರೆ ಕೆಲಸಗಳು.
ಹಾಂ, ಕೆಲಸ ಎತ್ಗಳು. ಹಾಂ, ಚೆನ್ನಾಗಿ ಮಾಡ್ತವೆ.
ಹಾಂ, ಏನು ಇದು ಬೆಲೆ?
ಬೆಲೆ ಇವು 90.
90 ಹೇಳ್ತೀರಾ? ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ.
72 59 75 88 93. ಹಂಗೆ.
ನೀವು ಯಾವೂರವರು?
ಅವು ಸಕ್ಕರೆ.
ಸಕ್ಕರೆ ಅವರೇನಾ? ಹಾಂ ಹಾಂ. ಕರುಗಳು ಎಷ್ಟಲ್ಲಣ್ಣ?
ಅಲ್ಲಾಗಲೇ ನೀವೇ ಅನ್ನೆಲ್ಲ ವ್ಯಾಪಾರ 1.40.
ಇನ್ನೆಲ್ಲ ಆಗಿಲ್ಲ. ವ್ಯಾಪಾರ 1.40. ಮಕ್ಕಳು ಭಾಳ ಖುಷಿಯಿಂದ ಬಂದವ್ರು ಜಾತ್ರೆಗೆ.
ಹಾಂ, ಅವರೇ ಸಾಕ್ಬಿಡ್ಬೇಕು.
ಎಷ್ಟನೇ ಕ್ಲಾಸಮ್ಮ ನೀನು?
3.
ನಿನ್ನ ಹೆಸರು?
ರಜನಿ.
ನಿನ್ನ ಹೆಸರು?
ತನುಶ್ರೀ.
ಎಷ್ಟನೇ ಕ್ಲಾಸ್ ನೀನು?
1.
1ನೇ ಕ್ಲಾಸು. ನೋಡಿದ್ದು ಜಾತ್ರೆ ನೋಡೋಕೆ ಬಂದಿದ್ಯಾ?
ಹಾಂ.
ಹಾಂ.
ಯಾವ್ರವಪ್ಪ ಇವು? ಎಲ್ಲಿ? ಅರ್ಕಲ್ಗೂಡ ಅಲ್ಲಿಂದ ಬರ್ತೀರಾ? ಎಷ್ಟಲ್ಲೂ? ಹಾಂ, ವ್ಯಾಪಾರ ಏನು ಹೇಳ್ತಾರೆ? 1.5. ಚೆನ್ನಾಗಿದೆ. ಹೋದರೆ ಅಣ್ಣ ನಿಮ್ಮವ? ಯಾವರವು? ಲಕ್ಷ್ಮೀಪುರದವರು. ವ್ಯಾಪಾರ ಏನು ಹೇಳ್ತೀರಾ?
1.5 ಲಕ್ಷ ಹೇಳ್ತೀನಿ.
1.5. ಅಲ್ಲೂ
ಅಲ್ಲೂ
ಅವು ನಿಮ್ಮವೇನಾ? ಇವೇನಣ್ಣ? ಇವೆಷ್ಟು? ಎಷ್ಟು ಹೇಳ್ತೀರಿ ಇವಕ್ಕೆ? 1.5. ಇವು ಕಡೆ ಅಲ್ಲ? ಅಣ್ಣ ತಮ್ಮ ಹೆಸರು ಹೇಳಿ?
ರಾಘವೇಂದ್ರ ಅಂತ ಸರ್.
ರಾಘವೇಂದ್ರ ಅವರೇ. ಯಾವ ಊರು ನಿಮ್ಮದು?
ತರೀಕೆರೆ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ.
ಹಾಂ ಹಾಂ, ಇಲ್ಲಿ ದನ ಕೊಡ್ಲಿಕ್ಕೆ ಬಂದಿದ್ದೀರಾ?
ಇಲ್ಲಿ ಕೊಳ್ಳೋದಕ್ಕೆ ಬಂದಿದ್ದೀವಿ.
ಏನಕ್ಕೆ? ನೀವು ವ್ಯವಸಾಯಕ್ಕ?
ಇಲ್ಲ, ನಮ್ಮ ಊರಲ್ಲಿ ಪ್ರತಿ ವರ್ಷ ಅಂತರಘಟ್ಟಮ್ಮ ಜಾತ್ರೆ ಅಂತ ನಡೆಯುತ್ತೆ.
ಹಾಂ ಹಾಂ ಹಾಂ,
ಅದರಲ್ಲಿ ನಮ್ಮೂರಿಂದ ಎಲ್ಲ ಜಾತ್ರೆಗೆ ಗಾಡಿ ಕಟ್ತೀವಿ, ಎಲ್ಲ ಮನೆ ಮನೆಯಿಂದನೂ ಗಾಡಿ ಕಟ್ತೀವಿ.
ಹೌದಾ? ಹಾಂ,
ಆ ಗಾಡಿ ಕಟ್ಟೋದಕ್ಕೋಸ್ಕರ ಎತ್ಕೊಳ್ಳೋದಕ್ಕೆ ಬಂದಿದ್ದೀವಿ.
ಅದು ಜಾತ್ರೆ ಎಷ್ಟು ದಿನ ನಡೆಯುತ್ತೆ ಅದು?
ಅದು ಜಾತ್ರೆ ಫೆಬ್ರವರಿ 20ಕ್ಕೆ ಬಂದ್ಬಿಟ್ಟು ಬಾನ ಇರುತ್ತೆ.
ಓಕೆ
24ಕ್ಕೆ ನಾವು ಜಾತ್ರೆಗೆ ಹೋಗ್ತೀವಿ.
ಓಕೆ,
ಗುರುವಾರದಿಂದ ಶನಿವಾರ ತನಕ ಇರುತ್ತೆ. ಅಂತರಗಟ್ಟೆ ಅಂತ ಒಂದು ಜಾಗದಲ್ಲಿ ಸೇರುತ್ತೆ ಎಲ್ಲ ಕಡೆ.
ಹೌದಾ?
ಸುತ್ತಮುತ್ತ ಹಳ್ಳಿ ಏನು ಇರುತ್ತೆ ಎಲ್ಲ ಕಡೆಯಿಂದನೂ ಅಲ್ಲಿ ಒಂದು ಕಡೆ ಸೇರಿ,
ಹಾಂ ಹಾಂ, ಎಷ್ಟು ಜೊತೆ ಬರ್ಬೋದು ಅಲ್ಲಿ?
ಏನಿಲ್ಲ, ಸುತ್ತಮುತ್ತ ಹಳ್ಳಿಯಿಂದ ಒಂದು 500ರಿಂದ 1000 ಜೊತೆ ಆಗ್ತವೆ ಹೆಚ್ಚು ಕಮ್ಮಿ.
ಹೌದಾ? ಹ್ಞೂ, ಪರವಾಗಿಲ್ಲ.
ಸುತ್ತಮುತ್ತ ಎಲ್ಲ ಹಳ್ಳಿಗಳಿಂದ.
ಹಾಂ, ದೊಡ್ಡ ಇವೆಂಟೇ ಅದು.
ತುಂಬ ಒಳ್ಳೆ ದೊಡ್ಡ ಹೆಸರುವಾಸಿಯಾದ ಜಾತ್ರೆನೂ ಹೌದು, ತುಂಬ ಶಕ್ತಿಯುತ ದೇವತೆನೂ ಹೌದು.
ಹಾಂ, ಓಕೆ ಓಕೆ. ಹಾಂ, ನೋಡೋಣ, ಸಾಧ್ಯವಾದರೆ ಆ ದೇವ್ರು ಕರ್ಸ್ಕೊಂಡ್ರೆ ಈ ಸರಿ ಬರ್ತೀವಿ.
ಖಂಡಿತ ಖಂಡಿತ ಬನ್ನಿ ಸರ್, ಬನ್ನಿ. ಫೆಬ್ರವರಿ 24ಕ್ಕೆ ಬನ್ನಿ.
ಫೆಬ್ರವರಿ 24. ತಮ್ಮದು ಮೊಬೈಲ್ ನಂಬರ್ ಹೇಳಿ.
9535152935.
ಯಾರಾದರೂ ಜಾತ್ರೆ ಬರಬೇಕು ಅಂದವರು ಏನಾದರೂ ಹೆಚ್ಚಿನ ವಿವರ ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ.
ಖಂಡಿತ ಖಂಡಿತ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ, ನಾನು ಹೆಚ್ಚಿನ ಮಾಹಿತಿಗೆ ನಾನು ತಿಳಿಸ್ಕೊಡ್ತೀನಿ.
ಹಾಂ, ತಿಳಿಸ್ಕೊಡಿ sir. Thank you sir.
Thank you, thank you.
ನೋಡ್ತಾ ಇದ್ದೀರಣ್ಣ?
ನಾನು ನೋಡ್ತಾ ಇದ್ದೆ.
ಎಷ್ಟೆಲ್ಲಾಗವೆ?
ಎರಡಲ್ಲಂತ.
ಎಷ್ಟು ಹೇಳ್ತಾವ್ರೆ?
1.30.
ಹಾಂ ಹಾಂ. ಅಣ್ಣ ಯಾವೂರವು?
ಇವು ಹಳೆಕೋಟೆ ಹತ್ರ ಡನಾಕ್ಳಿ.
ಹಾಂ ಹಾಂ, ಚೆನ್ನಾಗಿದಾವೆ ಕರುಗಳು. ಯಾವೂರವಣ್ಣ?
ನಮ್ಮಲ್ಲ ಅಣ್ಣ, ನಾವು ದನ ನೋಡಕ್ ಬಂದಿರೋದು.
ನೋಡೋಕೆ ಬಂದಿರೋದಾ? ಯಾವೂರವು ಇವು?
ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ. ಹಾಂ, ನಿಮ್ಮ ಅಣ್ಣ ಯಾವೂರವು? ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರ? 95 ಹೇಳ್ತೀರಾ? ಇವು ವ್ಯಾಪಾರ ಎಷ್ಟು ಕೊಡ್ರಿ? 75 ಕಾದು. ಹಾಂ,
ಬಣ್ಣ ಹೋತಾವು.
ಮೊನ್ನೆ ಪಕ್ಕ ಹೊಡೆದಿಲ್ಲ.
ಸ್ವಲ್ಪ ಗಟ್ಟಿಯಲ್ಲಿ ಅಂತನಾ?
ಹಾಂ ಹಾಂ ಹಾಂ.
ಹಾಂ, ಒಲೆ ಪೂಜೆ ಮಾಡಿ. ಹಾಂ, ಈಗ ಇಟ್ಟಿದ್ದೀರಾ?
ಯಾವ ಕಡಾರ?
ಹಾಂ, ಬೆಂಗಳೂರು. ನೀವು?
ನಮ್ಮದು ಇಲ್ಲೇ ಹಳ್ಳಿ ಮೈಸೂರು, ಹಳೆ ಮೈಸೂರ ಹಾಸನ.
ಹಾಂ ಹಾಂ, ಹಳೆ ಮೈಸೂರು. ಹಾಂ, ಹಿಂಗೆ ಒಲೆ ಮಾಡಿದ್ರೆ ನೋಡಿದೆ, ಅದಕ್ಕೆ ಎರಡು ಎರಡು ಕಡೆ ಇಡೋಕ್ಕೆ ಅದು ಗಟ್ಟಿ ಆಗ್ಬೇಕದು.
ಹ್ಞೂ ಹ್ಞೂ ಅದು ಹತ್ಕೊಂಡ್ಮೇಲೆ ಗಟ್ಟಿ ಆಯ್ತದಲ್ಲ.
ಹಾಂ, ಆಮೇಲೆ ಪಾತ್ರೆ ಇಡೋದು.
ಹ್ಞೂ.
ಹಾಂ.
ನಾನು ಅದೇ ನಿಮ್ಮ ದನ ಕಿತ್ತಾಕ್ಬಿಟ್ಟೋದ್ನ ಬಳ್ಳಾರಿ ಹೋದ್ನ, ತಿರ್ಗಾ ಅಲ್ಲಿಂದ ಬಂದು.
ಲಾಭ ಕೊಟ್ಟಿಯಾ? ಅದ ಹೋಯ್ತು ಅಂದ್ರೆ ಮಡಿಕೆ ನಡಿ. ಯಾಕೆ ನಮ್ಗೆ ಮತ್ತೆ ಹೋಗ್ ಬರುತ್ತಾವ ಬೆಲ್ಲಿಂದ ಅಣ್ಣ, ನಮಗ ಗೊತ್ತಿರೋ.
ಲಾಭ ಕೊಡದೆ ನೋಡಿಕತ್ತಾರ.
ನೀವು ಕರು ನೋಡ್ತಾ ಇದ್ದೀರಾ ತಗೊಳಕ್ಕೆ?
ಅಲ್ಲ ಇಲ್ಲ ನೋಡೋಣ, ಅಲ್ಲ ಇಲ್ಲ ತಿನ್ಲಿ
ವ್ಯಾಪಾರ ಇದು.
ನೋಡೋಣ, ಹಿಡಿದ್ಬಿಟ್ಟೆ ನೋಡೋಣ.
ಅಲ್ಲ ಮಾಡಿಲ್ಲ ಇನ್ನೂ.
ಇಲ್ಲ ಅಲ್ಲ ಅಲ್ಲ ಹಾಕೋಣ
ಏ ಇನ್ನೂ ಅಲ್ಲ ಕಡೆಗೆ 1-1.5 ವರ್ಷ ಬೇಕು. ನಿಮ್ಮವೆಲ್ಲ ಯಾವೂರು?
ಅಣ್ಣ. ಬಾಚಳಿ ಬೇರೆ ಪಕ್ಕ ಬಾಚಳಿ ಕರ್ಗಳೇನ ತರೋದು ನಾವು.
ಬಾಚಹಳ್ಳಿ ಅವರು. ಎಲ್ಲ ಕರುಗಳೇ ಇಟ್ಕೊಂಡಿದ್ದೀರಾ? ಎಲ್ಲಿ ತರ್ತೀರಾ?
ಹಾಂ ಬೆಂಗಳೂರು.
ಕರುಗಳ ವ್ಯಾಪಾರನೇ ನಿಮ್ಮದು?
ಹಾಂ, ಕರ್ಗಳ ವ್ಯಾಪಾರ.
ಹಾಂ ಹಾಂ ಹಾಂ. ಎಲ್ಲ ಏನು ರೇಟಿಂದ ಇದ್ದಾವೆ? ಇದೆಷ್ಟು?
ಏನು ಹೇಳತ್ತೀರಿ?
ಅಣ್ಣ ಇವಕ್ಕೆ 84 ಹೇಳ್ತೀನಿ.
ಹೌದಾ?
ಹ್ಞೂ
84 ಜೋಡಿ.
84,000.
ಇವೆಲ್ಲ ಹಳ್ಳಿಗಳ ಮೇಲೆ ತಗೊಂಡು ನೀವು ಕೂಟ ಮಾಡಿ ಮಾಡ್ತೀರಾ?
ಹಾಂ ಅಣ್ಣ ಮಾಡ್ತೀನಿ.
ಹಾಂ ಹಾಂ.
ನಮ್ಮದು ಹುಬ್ಳಿ.
ಹುಬ್ಳಿಯವರಾ?
ಬಿಡ್ಕೊ ನೋಡೋಣ. ಆದರೆ ಹಾಂ
ಹಾಂ ಹಾಂ ಹಾಂ.
ಹಾಂ,
ಆದ್ರೆ ಬಿಡ್ಕೊ ನೋಡಿ.
ಅಣ್ಣ ಇವು ಸ್ವಲ್ಪ ರೇಟ್ ಹೇಳ್ಬಾ, ಒಂದು ಎರಡು ನಿಮ್ಮ ಫೋನ್ ನಂಬರ್ ಹೇಳ್ಬಾ.
ಅಲ್ಲ ಹಾಕಿಲ್ಲ ಅಂತೀಯಪ್ಪ.
ಇವೆಷ್ಟು?
ಅವು 61 ಹೇಳ್ತೀನಿ.
61. ಹಿಂಗೆಲ್ಲ ಬೇರೆ ಬೇರೆ ರೇಟ್ಗಳಿದ್ದಾವೆ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಅಪ್ಪು ಅಂತ.
ಅಪ್ಪು. Mobile number?
ಹ್ಞೂ Mobile number ಏನು ಬಿಡೋಣ ಬೇಡ.
ಏ ಇಲ್ಲ, ಯಾರು ಬೇಕು ಅಂದ್ರೆ, ಕರು ಬೇಕು ಅಂದ್ರೆ ಹೇಳು ಹೇಳು.
ಕೊಡೋ ಕೊಡೋ ಮೊಬೈಲ್ ಸಂಬಂಧ ಏನು ಕೊಡಲ್ಲ.
7892914676.
ಯಾವೂರು?
ಬೇರೆ ಪಕ್ಕ ಬಾಚಳಿ, ಬೇರೆ ಬೇರೆ ಬಾಚಳಿ ಬಾಚಳಿ ಅಂತ.
ಬೇರೆ ಪಕ್ಕ. ಹಾಂ ಹಾಂ, ಬಾಚಹಳ್ಳಿ ಬೇರೆ ನಮ್ಮ KGF ಇವರು ಊರು.
ಹಾಂ ಹಾಂ ಅಲ್ಲೇ ಅಲ್ಲೇ.
ಹಾಂ, ರಾಕಿ ಬಾಯಿ ಅವ್ರ ಊರು ಪಕ್ಕದೂರು.
ಹಾಂ ರಾಕಿ ಇರೋರು ಪಕ್ಕದವ್ರು.
ಹಾಂ, ಬೇರೆ ನೋಡಿ ಎಷ್ಟು ಹೆಸರುವಾಸಿ ಆಗೋಗ್ಬಿಡ್ತು KGF ಬಂದಮೇಲೆ. ಅಣ್ಣ ಯಾವ ಜೋಡಿ?
ಹೌದು ಜೋಡಿ.
ಇವು ಜೋಡಿನಾ? ಏನು ರೇಟು?
ನಾವು 1.70.
ಅಲ್ಲೇ ಹೊಡ್ಕೊ ಬಂದ್ರಲ್ಲ ನೀವು, ಇವೇನಾ? ಅಲ್ಲಲ್ಲ, ಇವು ಹೊಡ್ಕೊ ಬಂದ್ರಾ?
ಈಗ ಹೊಡ್ಕೊಂಬಂದು ಇವು ಹೊಡ್ಕೊಂಡಿದ್ದೋ.
ಹಾಂ ಹಾಂ.
ತಪ್ಪಲ್ವ ನಾವು? ಎಲ್ಲಿ ಸಂತೋಷ ಅವ್ರು 10,000 20,000 ತಗೊಳ್ಳಿ ಸಂತೋಷ.